ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತೊಂದೊಳ್ಳೆ ಹಲ್ವಾ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಯಾರಾದರೂ ನಿಮ್ಮ ಮನೆಯಲ್ಲಿ ಗೆಸ್ಟ್ ಬಂದಿದ್ದರೆ ಈ ಥರ ಒಮ್ಮೆ ಹಲ್ವಾನ ತಿನ್ನಿಸಿ ಅವ್ರಿಗೆ ತುಂಬಾ ಇಷ್ಟಪಡ್ತಾರೆ. ಹಾಗೆ ಇದು ಗೆಣಸಿಂದ ಮಾಡಿರೋ ಹಲ್ವಾ ಅಂತ ಕೂಡ ಗೊತ್ತೇ ಆಗಲ್ಲ. ಬಾಯಲ್ಲಿಟ್ಟರೆ ಮಾತ್ರ ಬೆಣ್ಣೆ ಥರ ಕರ್ಗೋಗುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿರುತ್ತೆ. ಬಾಯಲ್ಲಿ ಕೂಡ ಅಷ್ಟೇ ಬೆಣ್ಣೆ ಥರ ಕರ್ಗೋಗುತ್ತೆ. ಈ ಥರ ಏನಾದರೂ ನೀವು ಗೆಸ್ಟ್ ಬಂದಾಗ ಮಾಡಿ ತಿನ್ನಿಸಿದರೆ ಪಕ್ಕಾ ಇಷ್ಟಪಟ್ಟು ರೆಸಿಪಿನ ಶೇರ್ ಮಾಡಿಸ್ಕೊಳ್ತಾರೆ. ಹಾಗೆ ಇದು ನಿಮ್ಮ ಪೂಜಾ ದಿನಗಳಲ್ಲಿ, ಉಪವಾಸ ದಿನಗಳಲ್ಲಿ ಕೂಡ ಈ ಹಲ್ವಾನ ಮಾಡ್ಕೊಳ್ಬೋದು. ಇಲ್ಲಿ ಒಂದು ಕಾಲು ಕೆ ಜಿಯಷ್ಟು ಗೆಣಸನ್ನ ತೊಗೊಂಡಿದ್ದೀನಿ. ಎಲ್ಲನೂ ಒಮ್ಮೆ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಅದನ್ನು ಕಟ್ ಮಾಡಿಕೊಂಡು ಕುಕ್ಕರ್ನಲ್ಲಿ ಹಾಕಿ ಒಂದು ಎರಡು ವಿಸಿಲಷ್ಟು ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಹೊರಗಡೆ ಕೂಡ ಇದನ್ನು ಬೇಯಿಸ್ಕೊಳ್ಬೋದು. ಹಾಗೆ ಈ ಹಲ್ವಾ ಮಾಡೋಕ್ಕೆ ನಿಮಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ತುಪ್ಪ ಇದ್ದರೆ ಸಾಕು. ಬಾಯಲ್ಲಿಟ್ಟರೆ ಕರ್ಗೋಗ್ಬಿಡುತ್ತೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಹಲ್ವಾ. ತುಂಬ ತುಪ್ಪ ಕೂಡ ಬೇಕಾಗಿಲ್ಲ ಇದಕ್ಕೆ. ಯಾವುದೇ ಆಗಲಿ ಹಲ್ವಾ ಮಾಡಬೇಕು ಅಂದರೆ ತುಪ್ಪ ಜಾಸ್ತಿ ಇದ್ದರೆ ಮಾತ್ರ ಟೇಸ್ಟಿಯಾಗಿ ಬರುತ್ತೆ ಅಂತಾರೆ. ಈ ಹಲ್ವಕ್ಕೆ ಮಾತ್ರ ತುಪ್ಪ ಏನು ಜಾಸ್ತಿ ಬೇಕಾಗಿಲ್ಲ, ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟಿದ್ರೆ ಸಾಕು. ಹಾಗೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಹಲ್ವಾಕ್ಕೆ. ನಾನು ಒಂದು ಸ್ವಲ್ಪ ದ್ರಾಕ್ಷಿ, ಕುಂಬಳಕಾಯಿ ಬೀಜ, ಒಂದು ಸ್ವಲ್ಪ ಬಾದಾಮಿ ಕೂಡ ತೊಗೊಂಡಿದ್ದೀನಿ. ಗೆಣಸೆಲ್ಲ ತಣ್ಣಗಾದ್ಮೇಲೆ ಅದ್ರ ಮೇಲೆ ಇರೋಂಥ ಸಿಪ್ಪೆನೇ ತೆಗೆದು ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಯಾಕಂದರೆ ಹಲ್ವಾ ಅಂದರೆ ಒಂದು ಸ್ವಲ್ಪ ಸಾಫ್ಟಾಗಿ ಇರುತ್ತಲ್ವ ತಿನ್ನೋಕ್ಕೆ, ಹಾಗಾಗಿ ಇದರಲ್ಲಿ ಒಂದು ಸ್ವಲ್ಪ ಫೈಬರ್ ಜಾಸ್ತಿ ಇರುತ್ತೆ, ಎಳೆ ಎಳೆ ಥರ ಜಾಸ್ತಿ ಬರುತ್ತೆ. ಹಾಗಾಗಿ ನಾನು ಎಲ್ಲ ಸಿಪ್ಪೆನೂ ತೆಗೆದು ಇದನ್ನು ಕಟ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ನಲ್ಲಿ ಯಾವುದೇ ಥರ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಬರೀ ಗೆಣಸಷ್ಟೇ ಹಾಕ್ಕೊಂಡು ಒಂದು ಎರಡರಿಂದ ಮೂರು ಸುತ್ತು ಇದನ್ನು ಮಿಕ್ಸಿ ಮಾಡಿಕೊಂಡ್ರೆ ನಿಮಗೆ ಫೈನ್ ಆದಂಥ ಪೇಸ್ಟ್ ಸಿಗುತ್ತೆ. ಹೊರಗಡೆನೇ ಸ್ಮ್ಯಾಶ್ ಮಾಡ್ಕೊಳ್ಬೋದು, ಬಟ್ ಆದರೂ ಕೂಡ ಅದರಲ್ಲಿ ಲಮ್ಸ್ ಅನ್ನೋದು ಉಳಿಯುತ್ತೆ. ಹಾಗಾಗಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇಷ್ಟು ಫೈನಾಗಿ ಇದು ಮಿಕ್ಸಿ ಮಾಡಿಕೊಂಡ್ರೆ ಸಾಕು. ಒಂದು ಎರಡರಿಂದ ಮೂರು ಸುತ್ತು ಸಾಕು, ಹೆಚ್ಚು ಕೂಡ ಮಿಕ್ಸಿ ಮಾಡ್ಕೊಳ್ಳೋದು ಬೇಕಿಲ್ಲ. ಪ್ಯಾನ್ನಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಡ್ರೈ ಫ್ರೂಟ್ಸ್ನ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಘಮ ಬರಬೇಕು. ಹಾಗೆ ದ್ರಾಕ್ಷಿ ಈ ಥರ ಉಬ್ಬಕ್ಕೆ ಸ್ಟಾರ್ಟ್ ಆದಮೇಲೆ ಎಲ್ಲನೂ ಬೌಲಲ್ಲಿ ತಗೊಂಡು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇದೇ ಪ್ಯಾನ್ಗೆ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀವು ಬೆಲ್ಲ ಬೇಡ ಅನ್ನೋರು ಸಕ್ಕರೆ ಕೂಡ, ಸಕ್ಕರೆಯಿಂದ ಕೂಡ ಈ ಹಲ್ವಾನ ಮಾಡ್ಕೊಳ್ಬೋದು. ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎಲ್ಲ ಬೆಲ್ಲನೂ ಚೆನ್ನಾಗಿ ಕರಗಲಿ. ಕರಗಿದ ಮೇಲೆ ಇದಕ್ಕೆ ಸ್ವಲ್ಪ ಬಬಲ್ ಬರೋವರೆಗೂ ಸ್ವಲ್ಪ ಚೆನ್ನಾಗಿ ಕುದಿಸಿ. ಈಗ ನೋಡಿ, ಬಬಲ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ನೀವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ರಲ್ವ ಗೆಣಸು, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಒಮ್ಮೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಪೇಸ್ಟ್ ಮಾಡಿ ಇಟ್ಕೊಂಡಿರೋಂಥ ಗೆಣಸು ಒಂದು ಕಪ್ಪಷ್ಟಿತ್ತು, ಹಾಗಾಗಿ ನಾನು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ ಈ ಹಲ್ವಾ ಮಾಡೋಕ್ಕೆ. ನೀವು ಸ್ವಲ್ಪ ಸ್ವೀಟ್ ಚೆನ್ನಾಗಿ ಬೇಕು ಅಂದರೆ ನೀವು ಒಂದು ಕಪ್ಪಷ್ಟು ಕೂಡ ಹಾಕ್ಕೊಳ್ಬೋದು. ಹಾಗೆ ಬೆಲ್ಲದ ಜಾಗದಲ್ಲಿ ನೀವು ಸಕ್ಕರೆ ಕೂಡ ಹಾಕ್ಕೊಂಡು ಈ ಹಲ್ವಾನ ಮಾಡ್ಕೊಳ್ಬೋದು. ಟೇಸ್ಟಲ್ಲಿ ಏನು ಡಿಫ್ರೆನ್ಸ್ ಆಗಲ್ಲ ನಿಮಗೆ, ಎಲ್ಲನೂ ಸೇಮ್ ಟೇಸ್ಟಲ್ಲಿನೇ ಬರುತ್ತೆ.
ಈಗ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಮಿಡಲಲ್ಲಿ ಕಲಿಸ್ತಾ ಕಲಿಸ್ತಾ ನೀವು ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ಳಿ. ಯಾವಾಗ ಇದು ಪ್ಯಾನ್ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಆವಾಗ ಈ ಹಲ್ವಾ ರೆಡಿ ಆಗಿದೆ ಅಂತ ಅರ್ಥ. ಅಲ್ಲಿವರೆಗೂ ನೀವು ಇದನ್ನ ಮಿಡಲಲ್ಲಿ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರೆ ಸಾಕು, ಈ ಹಲ್ವಾ ನಿಮಗೆ ರೆಡಿಯಾಗಿ ಬರುತ್ತೆ. ನಿಯರ್ಲಿ ನಿಮಗೆ ಈ ಹಲ್ವಾ ಮಾಡೋಕ್ಕೆ ಒಂದು ಹದಿನೈದು ನಿಮಿಷ ಸಾಕು. ಹದಿನೈದು ನಿಮಿಷದಲ್ಲಿ ಒಂದು ಎರಡು ನಿಮಿಷ ಮೂರು ನಿಮಿಷಕ್ಕೊಮ್ಮೆ ಮಿಡಲಲ್ಲಿ ಒಂದೊಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡ್ರೆ ಸಾಕು. ತೀರಾ ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗಬೇಡಿ. ತುಪ್ಪ ಹಾಕ್ಕೊಳ್ಬೇಕು, ಕಂಟಿನ್ಯೂಸ್ ಆಗಿ ಕಲಿಸ್ತಾನೆ ಇರಬೇಕು. ನೀವು ಬಿಟ್ಟರೆ ಏನಾಗುತ್ತೆ, ಬೇಗ ತಳ ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿ ತುಪ್ಪ ಹಾಕ್ತಾ ಇರಬೇಕು, ಹಾಗೆ ಕಂಟಿನ್ಯೂಸ್ ಕಲಿಸ್ತಾನೂ ಇರಬೇಕು. ನೋಡಿ, ನಾನಿವಾಗ ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಅಷ್ಟರಲ್ಲಿನೇ ಪ್ಯಾನ್ ಈಸಿಯಾಗಿ ಬಿಟ್ಕೊಳ್ತಾ ಇದೆ. ಹಾಗೆ ಈಗ ಹಾಕಿರೋಂಥ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಆ ಗೆಣಸಿನಲ್ಲಿ ಅಬ್ಸರ್ಬ್ ಆಗಬೇಕು. ಅಲ್ಲಿವರೆಗೂ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಪ್ಯಾನ್ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಈ ಹಲ್ವಾ ಏನಾಗಿದೆ, ಕಂಪ್ಲೀಟಾಗಿ ರೆಡಿ ಆಗಿದೆ ಅಂತ ಅರ್ಥ. ಇದಕ್ಕೆ ನಾನೀಗ ಏಲಕ್ಕಿದು ಎಸೆನ್ಸ್ ಸಿಗುತ್ತೆ ನಿಮಗೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಿಲ್ಲ ಅಂದರೆ ನೀವು ಏಲಕ್ಕಿ ಪೌಡರ್ ಇದ್ದರೂ ಅದನ್ನು ಕೂಡ ಹಾಕ್ಕೊಳ್ಬೋದು. ಫ್ಲೇವರ್ಗೆ ತುಂಬ ಚೆನ್ನಾಗಿ ಬರುತ್ತೆ ಏಲಕ್ಕಿದು. ಫ್ರೈ ಮಾಡಿ ಇಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ನ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಗೆಣಸಿನ ಹಲ್ವಾ ನಿಮಗೆ ರೆಡಿಯಾಗಿರುತ್ತೆ ಸವಿಯೋಕ್ಕೆ. ನೋಡಿದ್ರೆ ಅಲ್ವಾ, ಈ ಗೆಣಸಿನ ಹಲ್ವಾ ಮಾಡೋದು ತುಂಬಾ ಈಸಿ. ಹಾಗೆ ಒಂದು ಹದಿನೈದು ನಿಮಿಷದಲ್ಲಿ ನಿಮಗೆ ರೆಡಿಯಾಗಿರುತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ಕೂಡ ತುಂಬ ಟೈಮ್ ತೊಗೊಳ್ಳಲ್ಲ, ಬೇಗ ಆಗೋಗುತ್ತೆ. ಹಾಗೆ ಗೆಣಸು ಸಿಕ್ಕರೆ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ಹಾಗೆ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thanks for watching.